ಮಾಡಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಇವತ್ತು ಮಾಡಿದ್ದೇವೆ. ಇವತ್ತಿನ ನಿರಂತರವಾಗಿ ಜನಾಂದೋಲನ ಹೋರಾಟವನ್ನು ನಡೆಸ್ತೇವೆ. ಮುಂದಿನ ತಿಂಗಳು ಕೊನೆ ವಾರದಲ್ಲಿ 5 ಲಕ್ಷ ಜನ ಸೇರಿ ರಾಜ್ಯದಲ್ಲಿ ಹೋರಾಟವನ್ನು, ಬೃಹತ್ ಹೋರಾಟವನ್ನು ಮಾಡ್ತೇವೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧಿಕಾರ ಏನು ಹೋಗಲ್ಲ. ಇವತ್ತು ಹೇಳಿದ್ದೇನೆ, ಅವ್ರ ಜಡ್ಜ್ಮೆಂಟು ಬೇರೆ ರೀತಿ ಆಗ್ತದೆ, ಅವ್ರು ಏನು ಹೋಗಲ್ಲ, ಅವ್ರು ಇರ್ತಾರೆ. ಕೂಡಲೇ ನೀವು ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ನಾನು ಹೇಳೋದ್ರ ಮೂಲಕ ಮಹದೇವಪ್ಪಾಜಿ ಅವ್ರಿಗೂ ಕಳಕಳಿ ಇದೆ, ನೀವು ಮೀಸಲಾತಿ ವರ್ಗೀಕರಣ ಮಾಡಲೇಬೇಕು, ಈ 301 ಜಾತಿಗೆ ನ್ಯಾಯ ಕೊಡಬೇಕು, ಈ ಶೋಷಿತ ನ್ಯಾಯ ಕೊಡಬೇಕು ಅಂತ ನಾವು ಮನವಿಯನ್ನು ಮಾಡೋದ್ರ ಮೂಲಕ ಈಗ ಕಮಿಷನರ್ ಸಾಹೇಬರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ.
ಸ್ವಲ್ಪ ಹಿಂದೆ ಅಣ್ಣ, ಬ್ಯಾಕ್ ಲೈಟ್ ಬರ್ತಾ ಇದೆ.
ಸಮಿತಿ ಅವರ ವತಿಯಿಂದ ಇವತ್ತು ಏನೋ ಈ ಮನವಿಯನ್ನು ಸಲ್ಲಿಸಲಿಕ್ಕೆ ಆಗಿದೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ. ಈಗಾಗಲೇ ವಿಷಯ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ, ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಏನು ಕ್ರಮ ವಹಿಸಬೇಕಾಗಿರೋದು ಸರ್ಕಾರದ ಹಂತದಲ್ಲಿ ಚರ್ಚೆ ನಡೀತಾ ಇದೆ. ಈ ಒಂದು ಏನು ಮನವಿಯನ್ನು ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಸರ್ಕಾರದ ಒಂದು ಗಮನವನ್ನು ಸೆಳೆಯಲು ಮಾಡ್ತಾ ಇದ್ದೀನಿ. ಈಗಾಗಲೇ ತಮ್ಮ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹೇಳಿದಂತೆ ಮಾನ್ಯ ಸಚಿವರು ಕೂಡ ಕಾಲ್ ಮಾಡಿ ಈ ಒಂದು ವಿಷಯದ ಬಗ್ಗೆ ತುರ್ತಾಗಿ ಕ್ರಮ ವಹಿಸಬೇಕು ಅಂತ ಹೇಳಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈ ಮನವಿನ ಖಂಡಿತವಾಗ್ಲೂ ಸರ್ಕಾರ ಹಾಗೂ ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಾನು. ಧನ್ಯವಾದಗಳು.
ದಾದಾ ಸಾಹೇಬ್ ಎನ್ ಮೂರ್ತಿ ಅಣ್ಣನವರಿಗೆ, ದಾದಾ ಸಾಹೇಬ್ ಎನ್ ಮೂರ್ತಿ ಅಣ್ಣನವರಿಗೆ.
ವಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಹೇಳಿ ಕಳೆದ 30 ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಹಲವು ಹೋರಾಟಗಾರರು ಜೀವನ ಬದುಕನ್ನೇ ಕಳೆದುಕೊಂಡು ಬಸವಳಿದಿದ್ದಾರೆ. ಸುಪ್ರೀಂ ಕೋರ್ಟ್ನ 7 ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಈಗಾಗಲೇ ತೀರ್ಪನ್ನು ಪ್ರಕಟಿಸಪಡಿಸಿ 40 ದಿನಗಳು ಕಳೆದಿದ್ದಾವೆ. ರಾಜ್ಯ ಸರ್ಕಾರ ದಿವ್ಯ ನಿರ್ಲಕ್ಷ್ಯತೆಯನ್ನು, ತಟಸ್ಥ ನೀತಿಯನ್ನು ಅನುಸರಿಸಿದೆ. ಮೀಸಲಾತಿ ವರ್ಗೀಕರಣ ಮಾಡೋದ್ರಲ್ಲಿ ಅನೇಕ ದಟ್ಟ ಅನುಮಾನಗಳು ಇವತ್ತು ಕಾಡ್ತಾ ಇದ್ದಾವೆ.
ಪರಿಶಿಷ್ಟ ಜಾತಿಗಳಿಗೆ ಕೊಡಮಾಡಿದ 15%ರಷ್ಟು ಮೀಸಲಾತಿ 74 ವರ್ಷಗಳಿಂದ ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ 101 ಜಾತಿಗಳಿಗೆ ಸಮನಾಗಿ ಹಂಚಿಕೆಯಾಗಿಲ್ಲ, ಸೌಲಭ್ಯ ದೊರೆತಿಲ್ಲ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಪರಿಶಿಷ್ಟ ಜಾತಿಯ ಸಮಾಜ, ಬಂಗಿ ಸಮಾಜ, ಮಾದಿಗ ಸಮಾಜ, ಜಾಡುಮಾಲಿ, ಸಮಗಾರ, ದಕ್ಕಲಿಗ ಅನೇಕ ಸಮಾಜದವು ತೀರ ಹಿಂದಿದ್ದಾರೆ. ಒಬ್ಬ ವಿಲೇಜ್ ಅಕೌಂಟ್ ಕೂಡ, ಒಬ್ಬ ಕಾನ್ಸ್ಟೇಬಲ್ ಕೂಡ ಸಮಾಜದಲ್ಲಿ ಇಲ್ಲ. ಇಂಥ ಸ್ಥಿತಿಯಲ್ಲಿ ಮೀಸಲಾತಿ ವರ್ಗೀಕರಣ ಮಾಡಿ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಸಮಾಜವನ್ನು ಮೇಲ್ಕೆತ್ತಬೇಕು, ಅವ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಆಶಯದಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಏನು ಇಂತಹ ಕಟ್ಟ ಕಡೆಯವರ ಮೇಲೆ ಅಂತಹ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು, ಸಂವಿಧಾನದ ಆಶಯಗಳು, ಪರಿಕಲ್ಪನೆಗಳಾಗಿದ್ದಾವೆ. ಆದ್ದರಿಂದಲೇ 7 ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನು ಪ್ರಕಟಿಸಿ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನದ ಬದ್ಧ ಹಕ್ಕಿದೆ, ಅಧಿಕಾರ ಇದೆ ಅಂತ ತೀರ್ಪನ್ನು ಪ್ರಕಟಿಸಿದೆ. ಹಾಕಿದ ನಾಯಿಗಳಾಗಿ ನೀವು ಆಯಾ ಪಕ್ಷಗಳಲ್ಲಿ ಕಾವಲನ್ನು ಕಾಯ್ತಾ ಇದ್ದೀರಿ, ನಾಚಿಕೆ ಆಗ್ಬೇಕು ನಿಮಗೆ ಅನ್ನೋ ಮಾತನ್ನು ಈ ಮೂಲಕ ಹೇಳಿ, ಈ ಸಮಾಜದ ಮುಖವನ್ನು ನೋಡಿ, ಈ ಕಟ್ಟಕಡೆ ಸಮಾಜದ ನೆರವಿಗೆ ಬರಬೇಕು, ಈ ಸಮಾಜವನ್ನು ಮೇಲೆತ್ತಬೇಕು. SC, ST, OBCಗಳ ಹೆಸರು ಹೇಳ್ಕೊಂಡು ಆಡಳಿತವನ್ನು ಮಾಡೋದು ನಾಚಿಕೆಗೇಡು. ಮೂರು ಪಕ್ಷಗಳು ಕೂಡ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ವರ್ಗೀಕರಣ ಮಾಡ್ತೀವಿ ಅಂತ ಹಾಕ್ಕೊಂಡ್ರಿ. ಸದಾನಂದ ಗೌಡರ ಸರ್ಕಾರ ಕೂಡ ಕೇಂದ್ರ ಸರ್ಕಾರ ಶಿಫಾರಸು ಮಾಡ್ತು, ಬೊಮ್ಮಾಯಿಯರ ಸರ್ಕಾರ ಕೂಡ ಶಿಫಾರಸು ಮಾಡ್ತು, ಸಿದ್ದರಾಮಯ್ಯರ ಸರ್ಕಾರ ಕೂಡ ಮೀಸಲಾತಿ ವರ್ಗೀಕರಣ ಮಾಡ್ಬೋದು ಅಂತ ಶಿಫಾರಸು ಮಾಡಿದ್ದೀರಿ. ನೀವೇ ಕಣ್ಣಾರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ? ಕಳಕಳಿ ಇದ್ದರೆ ಕೂಡಲೇ ನೀವು ಮೀಸಲಾತಿ ವರ್ಗೀಕರಣದ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಈ ಮೂಲಕ 31 ಜಿಲ್ಲೆಯಲ್ಲೂ ಕೂಡ ಭಾರಿ ದೊಡ್ಡ ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ಮುಖ್ಯಮಂತ್ರಿ ಮನೆಗೆ ರ್ಯಾಲಿಯನ್ನು ಕೂಡ ಮಾಡಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.